ಪಾಪ ಅವನು ಭಾಳ ಹಂಗೆಲ್ಲ ಕಾನೂನು ತಿದ್ದುಪಡಿ ಮಾಡೋದಕ್ಕೆ ಒಂದು ಭರವಸೆ ಹೇಳಬೇಕಾಗಿತ್ತು, ಹೇಳಿದರು. ಆವಾಗ ಏನು ಮಾಡ್ಬೇಕು ಹೇಳಪ್ಪ ಅಂತ ಸಮಿತಿ ಮಾಡೋಕ್ಕೆ ಹೇಳಿದ್ರು, ಮಾಡಿದರು. ಆ ಸಮಿತಿಯವರು ಹೊಸದಾಗಿ ಮತ್ತೆ ಪರಿಶೀಲನೆಯನ್ನು ಮಾಡಿ ಏನು ತಿದ್ದುಪಡಿ ಮಾಡಬೇಕು ಅನ್ನೋದನ್ನ ಜಾತಿ ಮತ್ತೆ ಹೊಸ ಕಾನೂನು ಜಾರಿಗೆ ತಂದಾಗ ಅದು ಒಪ್ಕೊಂಡಾಯಿತು, ಆಯಿತು. ಆಮೇಲೆ ಪ್ರಶ್ನೆ ಬರಲೇ ಇಲ್ಲ. ಹೀಗಾಗಿದೆ. ಏನೋ ಯಾವುದೋ ಮನುಷ್ಯರು ಮಾಡದೇ ಇರುವಂಥದ್ದೇನಿಲ್ಲ, ಅದು ಮಾಡೋಕ್ಕಾಗಲ್ಲ ಅಂತ ಹೇಳಲ್ಲ. ಶಾಸನಸಭೆಗೆ ಹೋದಂಥವರು ಇಂಥ ವಿಚಾರಗಳನ್ನು ಭಾಳ ಗಂಭೀರವಾಗಿ ತಗೊಂಡು ಅಲ್ಲಿ ಬರ್ರಿ. ಈಗ ಒಂದು ಚೇರ್.
ಸೀನಿಯರ್ ಕೇಳಿ.
ಭರತ, ಹಿಂದೆ ಹಿಂದೆ ಭರತ, ಪುನೀತ.